ಪೆಟ್ರೋಲ್, ಡೀಸೆಲ್ ಹಾಗೂ ಹಾಲಿನ ದರ ಹೆಚ್ಚಿಸಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿ ಖಂಡಿಸಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬಿಜೆಪಿ ಜೆಡಿಎಸ್ ಪಕ್ಷದಿಂದ ಬೃಹತ್ ಪ್ರತಿಭಟನೆ. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಹಾಗೂ ಹಾಲಿನ ದರ ಹೆಚ್ಚಿಸಿ ಜನಸಾಮಾನ್ಯರ ಮೇಲೆ ಬರೆ ಹಾಕಿದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಿ ಶುಕ್ರವಾರ ಮಧ್ಯಾಹ್ನ 12 ಗಂಟೆ ಸಮಯದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ರವರ ನೇತೃತ್ವದಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿದರು. ಕೈಯಲ್ಲಿ ಬೆಲೆ ಏರಿಕೆಯ ಭಿತ್ತಿಪತ್ರ ಹಿಡಿದು ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಪ್ರತಿಭಟನೆಯಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಜೆಡಿಎಸ್ ಮುಖಂಡ ಸಿಎಂಆರ್ ಶ್ರೀನಾಥ್, ಮಾಜಿ ಶಾಸಕ ಆರ್ ವರ್ತೂರ್ ಪ್ರಕಾಶ್ ಸೇರಿದಂತೆ ಸಾವಿರಾರು ನೂರಾರು ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಭಾಗವಹಿಸಿದರು.
ಅಪ್ಪೇ, ನಿನ್ ಹಿಂದೆ ಇರೋರೆಲ್ಲ ಈ ಕಡೆ ಮುಂದೆ ಕಳ್ಸ್ರಿ, ಕಳ್ಸ್ರಿ ಮೆಟ್ಲ ಮೇಲೆ ಮಂಜು ಕಳ್ಸ ಎಲ್ಲ ಮುಂದೆ ಸೆಂಟರ್. ಅಲ್ಲೇ ಎಲ್ಲ ರೋಡಲ್ಲಿ ಮುಂದೆ ಕುರ್ಸ್ಬಿಡು ಕಂಬೇಡಿ.
ಜಾಗ ಕೊಡ್ರಿ. ಮಕ ನೋಡೋದು ಏನ್ ಪ್ರಯೋಜನ ಇಲ್ಲ, ಸ್ವಲ್ಪ ಹಿಂದೆ ಬರೋಣ. ಸುಮ್ಮನೆ ನಿಂತ್ಕೊಂಡು ಏನ್ ಮಕ ನೋಡಿದ್ರೆ ಆಗತ್ತಾ? ಸ್ಟ್ರೈಕ್ ಮಾಡಕ್ ಬಂದಿದ್ರೆ ಅಲ್ಲಿಗೆ ಹೋಗಿ ನಿಂತ್ಕೊಳ್ರಿ.
ಅಲ್ಲಿಗೆ ಹೋಗಿ ಅವ್ರ್ಯಾರು ಹೇಳಿದ್ರು 5 ಮಾಡ್ರಿ ಅಂತ. ಇನ್ನೊಬ್ಬ ಹೇಳಿದ್ರು ಎಲ್ಲ ಸಿಎಂ ಬಿಟ್ಟು ಉಳಿದವ್ರಿಗೆಲ್ಲ ಡೆಪ್ಟಿ ಸಿಎಂ ಮಾಡಿ ಅಂತ. ಎಲ್ಲರೂ ನೋಡಿ, ಒಬ್ಬ ಸಿಎಂ, ಇನ್ನ 32 ಜನ ಡೆಪ್ಟಿ ಸಿಎಂ. ಹೆಂಗೆ ಮಜಾ ಇರ್ತದಲ್ಲ? ಸಿದ್ದರಾಮಯ್ಯ ಸರ್ಕಾರ ಹೆಂಗೈತೆ ನೋಡಿದ್ರ, ಒಬ್ಬ ಸಿಎಂ ಅಂತೆ, 32 ಜನ DCM. ಇವ್ರು ಯೋಗ್ಯ. ಅಲಿ ಬಾಬಾ ಕಳ್ಳರು, 40 ಕಳ್ಳರು ಇದ್ದಂಗೆ ಈ ಸರ್ಕಾರ. ಇಂತಹ ಸರ್ಕಾರವನ್ನ ಕಿತ್ತೊಗಿಬೇಕು. ಇವತ್ತು ತಾವೆಲ್ಲ ಬಂದು ಈ ಹೋರಾಟದಲ್ಲಿ ಭಾಗಿಯಾಗಿದ್ದೀರ. ನಿಮ್ಮೆಲ್ಲರಿಗೂ ಪಕ್ಷದ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೀವಿ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಚಳಿ ಮುಟ್ಟಿಸುವಂತ ಕೆಲಸವನ್ನ ನಾವೆಲ್ಲರೂ ಮಾಡೋಣ ಅಂತ ಹೇಳಿ ಮುಂದಿನ ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ಮತ್ತೆ ಹೋರಾಟ ನಾವು ಮಾಡ್ತೀವಿ, ನಿರಂತರವಾಗಿ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರೂ ಒಂದ್ಸರಿ ಮತ್ತೆ ಜೋರಾಗಿ ಘೋಷಣೆಯನ್ನ ಕೂಗೋಣ.